ಯಾರು ಅಜ್ಜ ಏನಾಗ್ಬೇಕು ನಿಮ್ಗೆ?
ನಮ್ಮ ಯಜಮಾನ್ರದ್ದು ಇನ್ಯಾರು ನೋಡಲ್ಲ ನೋಡಲ್ ಪೋಟ್ಲಿ.
ಓಹೋ, ಯಜಮಾನ್ರು. ಅದೇ ಈಗ ಫೋಟೋ ಹಿಡಿತೀನಿ ಈಗ. ಈ ಯಜಮಾನ್ರು ಇದ್ಬಿಟ್ಟಿದ್ರೆ ಇವತ್ತು ನಾವ್ ಎಂತೆಂತ ಕೊಂಡೋತ್ಸವ ನೋಡ್ತಿದ್ವಿ ಬಂಧುಗಳೇ.
ಅಯ್ಯೋ ಅವ್ನ ಮಾತು ಅವ್ನ ಮಾತು
ತಾವ್ ವೀಕ್ಷಣೆ ಮಾಡಿ ಬಂಧುಗಳೇ. ಆ ಹನ್ನೆರಡು ಮೊಳದ ಕೊಂಡನ ಇವರೇ ನಿರ್ಮಿಸ್ಕೊಂಡು ಇವರೇ ಕೊಂಡಕ್ ನುಗ್ತಿದ್ರಂತೆ ಪುಣ್ಯಾತ್ಮರು.
ಮನೆಗೆ ನುಗ್ಗುದೆ
ನೋಡ್ಕೊಳ್ಳಿ.
ಅದ್ಯಾವ ಒಳಗೆ ಹೋಗಿ ನೀರು ಮಾಡಿ ಅಡುಗೆ ಮಾಡಿ ಎಡೆ ಮಾಡಿ ಹನ್ನೆರಡು ಮಾಡಿ ಕೊಂಡ ನುಗ್ಗಿ ಏನು ಉಪಾಯದ ಆಟವೇ ಅದು.
ಒಬ್ಬ ಹಾ ಹಾ ಹ್ಮ್ ಹಾ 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 ಅವರೇ ಕೊಂಡ ಮಾಡ್ಕೊಬಿಡೋರು ರೆಡಿ.
ಅಯ್ಯೋ ಸ್ವಾಮಿ, ಅವರೇ ಕೊಂಡ ಸೌದೆ ಬೆದ್ದ ಕೆಂಡ ಒಂದೊಂದು ಕೆಂಡೆ ಪಟ್ಟಿ ಪಟ್ಟಿ. ಹ್ಞೂ ಹ್ಞೂ
ಅಯ್ಯೋ ಹಾ ಹಾ ಎಷ್ಟು ದಿನ ಆಯ್ತು, ಎಷ್ಟು ವರ್ಷ ಆಯ್ತು ಅವ್ರು ತೀರೋಗಿ?
ಯಾಕ ತೀರೋಗಿ ನನ್ನ ಮಗ ಈಗ ತೀರೋಗಿ ಎರಡು ಒಂದುವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಈಗ ತೀರೋಗಿರೋದು ರೀಸೆಂಟಾಗಿ.
ಹ್ಞೂ ಈಗ ತೀರೋಗ.
ಆ ಈಗ ದೇವಸ್ಥಾನ ಎಲ್ಲ ಅವರೇ ರೆಡಿ ಮಾಡಿರೋದು.
ದೇವಸ್ಥಾನ ಗುಡಿ ಒಂದು ಕೊಟ್ಟಿದ್ದ, ಮೇಲೆ ಗೋಪುರ ಮಾಡಿದಿರುವ ನಾನು.
ಹಾ ಹಾ ಈಗ ನೋಡಮ್ ತಾಡಿ ಒಂಚೂರು ಬಾ. ಆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಆಗಮಿಸಿದ್ದೇನೆ. ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ ಕೊಂಗನೂರು ಸಮೀಪದಲ್ಲಿ ಇಲ್ಲಿ ಮಹದೇಶ್ವರರ ಒಂದು ದೇವಸ್ಥಾನ ನಿರ್ಮಾಣವಾಗ್ತಾ ಐತೆ. ಸೊ ಇದ್ರ ಸಂಬಂಧಿತ ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಆ ಏನೋ ನಾವು ಈ ಕೊಂಗನೂರು ಭಾಗವಾಗಿ ಬರಬೇಕಾದ್ರೆ ನಮಗೆ ಅಜ್ಜಿಯವರು ವಿಶೇಷವಾದ ಒಂದು ಆಹ್ವಾನವನ್ನು ನೀಡ್ತಾರೆ. ಅಜ್ಜಿಯವರ ಒಂದು ಕಾರ್ಯಕ್ರಮಗಳನ್ನ ಈಗಾಗಲೇ ತಾವು ವಿಡಿಯೋ ಮೂಲಕ ವೀಕ್ಷಣೆಯನ್ನ ಪಡೆದಿರ್ತೀರ. ಸೊ ಇದುವೇ ಬನ್ನಿ ಮರ, ಲಿಂಗು ಇರ್ತಕ್ಕಂಥ ಬನ್ನಿ ಮರ ನೋಡಿ.
ಬನ್ನಿ
ಆ ಇದೊಂದು ವಿಶೇಷವಾದ ಬನ್ನಿ ಮರ.
ಬನ್ನಿ ಮರ, ಅರಳೆ ಮರ, ತಾಳೆ ಮರ, ಬೇವಿನ ಮರ.
ಸೊ ಈ ಒಂದು ಆ, ಎಲೆಯಲ್ಲಿ ಲಿಂಗು ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ.
ಅಯ್ಯೋ ಸ್ವಾಮಿ, ಮೂರು ಲಿಂಗ ನುಂಗುತ್ತದು.
ಓಹೋ ಹಾ ಬಾ ಬಾ, ನೀವು ಒಂಚೂರು ಹೋಗಿದ್ ಬಂದೇ ಬಿಡ ಮೇತಾಗೆ.
ಒರ್ಲೆ ಮರ ಒರ್ಲೆ ಮರ ಮೂರು ಲಿಂಗ ನುಂಗದೆ,
ಮೂರು
ಮೂರು ಲಿಂಗ ನುಂಗುತ್ತು ನೋಡಿ ಲಿಂಗವ.
ಹೌದಾ? ಒಂದು ರಿರರ್ ಕ್ಯಾಮ್ರಾ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ.
ನಂಜನಗೂಡಿಂದ ನಂಜನಗೂಡಿಂದ ಮೂರು ಲಿಂಗ ತಂದ.
ನಂಜನಗೂಡಿ ಅಂತ ತಂದ್ರಾ? ಹಾ, ಮೂರು ಲಿಂಗ ತಂದ್ರು ನೋಡಿ ಬಂಧುಗಳೇ.
ಹ್ಞೂ ಮೂರು ಲಿಂಗ ತಂದ. ಇನ್ನೊಂದದೆ ನೋಡಿ, ಅಲ್ಲೊಂದದೆ.
ಇದೆಲ್ಲ ದೈವ ಸಂಕುಲಗಳು ಅಡಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಸೊ ಇಲ್ಲಿ ಹಳ್ಳಿ ಮರ, ಹಾ
ಮೂರು ಲಿಂಗ ನುಂಗದೆ. ಇನ್ನು ಚಟ್ಟಿ ಕೊನೆ ತದೆ ಇಲ್ಲಿ
ಇದು ಬನ್ನಿ ಮರ.
ಹೊಡ್ಕಪ್ಪ ಇಲ್ಲಿ. ಇಲ್ಲಿ ಕೊನೆ ಅದೇ ಕೊನೆ ಕೊಳೆಗೆ ಮೂರು ಲಿಂಗ ನುಂಗಾಕೋಯ್ತು.
ಹಾ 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 ಹಾ
ಇನ್ನು ಒಂದದೆ
ನುಂಕ ಬಿಡ್ತಾ, ಮುಚ್ಕೊಬಿಡ್ತಾ, ಕವರ್ ಮಾಡ್ಕತ್ತು.
ಎಲ್ಲ ಎಲ್ಲ ಮುಚ್ತದೆ. ಹ್ಞೂ
ಎಷ್ಟು ಮೂರು ಮೂರು ನುಂಗ್ಬಿಡ್ತು.
ಹ್ಞೂ ಯಾವ ಇದ ಸೇರಿಸಿ ಮೂರು.
ಆ ಇದೊಂದೇ ಲಾಸ್ಟ್ಲಿ ಇರೋದು. ಆ ಇದೊಂದು ಕಂಟ್ಕೊಂಡದೆ.
ಹ್ಞೂ ಚಟ್ಟಿಕದೆ ನುಂಗುತ್ತ ಕಣಿಯ ಮುಚ್ಚೋಯ್ತು.
ಇದು ಸ್ವಲ್ಪ ದಿನ ಇದು ನುಂಕತ್ತದೆ ಏನಾಗದೆ ಮುಚ್ಚೋಯ್ತು. ಆ ಇದು ಐದು ಐದು ಇದೋಗದೆ.
ಐದು ಪಂಚಮುಖ.
ಆ ಪಂಚಮುಖ. ಆ ಹಾ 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 ಐದು ಕೊಂಬೆಗಳು ಆಚೀಚೆ ಹೋಗಿರೋದು ಬಂಧುಗಳೇ.
ಹ್ಞೂ ಐದು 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 ಗೊಂಬೆ.
ನೋಡಿ, ಒಂದು ಎರಡು ಮೂರು ನಾಲ್ಕು, ಆ ಕಡೆ ಒಂದು ಐದು.
ಹ್ಞೂ
ನೋಡಿ ಎಷ್ಟು ಈ ತರ ಒಂದು ವಿಶೇಷವಾದ ಮರವನ್ನ ನೋಡಲು ಸಾಧ್ಯವಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದೊಂದು ಕೈಲಾಸ ಆಗದೆ. ಬನ್ನಿ, ಇಲ್ಲಿ ಭೂ ಕೈಲಾಸ ತೋರಿಸ್ತೀನಿ.
ಹ್ಞೂ ನೋಡಿ ಇಲ್ಲಿ ನೋಡಪ್ಪ
ಇಲ್ಲಿ ನೋಡಿ ಬಸವನ ಒಂದು ದರ್ಶನ ಆಗ್ಬೋದು. ಸೊ ಇಲ್ಲಿ ಇಲ್ಲಿ ನೋಡಿ ಲಿಂಗುವಿನ ದರ್ಶನ ನೋಡಿ, ಇಲ್ಲೆಲ್ಲ ಹೆಂಗೆ. ಹಾ ಇಲ್ಲಿ ನೋಡಿ ಸರ್ಪದ ಒಂದು ದರ್ಶನ. ಆ ಇದು ತಾರೆ ಮರ. ಹಾ ಇಲ್ಲಿ ನೋಡಿ ಇಲ್ಲಿ ದೈವ ಸಂಕುಲಗಳು ಅಡಗಿರುವಂತಹ ಮರಗಳನ್ನು ನಾವಿಲ್ಲಿ ಕಾಣಬಹುದು. ಇದು ತಾರೆ ಮರ, ಒಂದು ಆ ವಿಶೇಷವಾದಂತಹ ಒಂದು ಪರಮಾತ್ಮ ಶನಿ ಮಹಾತ್ಮ ನೆಲೆಸ್ತಕ್ಕಂಥ ಒಂದು ಮರ ಇದುವೇ ತಾರೆ ಮರ. ಸೊ ಇದುವೇ ಆ ಮಲೆಮಹದೇಶ್ವರರ ಬಿಲ್ಪತ್ರೆ ಮರ. ಮಹದೇಶ್ವರರಿಗೆ ಶ್ರೇಷ್ಠವಾದಂತಹ ಮರ ಇದು. ಈ ಒಂದು ಎಲೆಗಳು ಬಿಲ್ಪತ್ರೆ ಏನಿದೆ ಇದರ ಒಂದು ಏನೋ ಪೂಜಾ ಕಾರ್ಯಕ್ರಮವನ್ನು ಮಹದೇಶ್ವರರಿಗೆ ಅರ್ಪಣೆಯನ್ನ ಮಾಡಲಾಗುತ್ತೆ. ಸೊ ಇದು ಬಿಲ್ಪತ್ರೆ ಮರ, ಇದು ಬೇವಿನ ಮರ. ಸೊ ನೋಡಿ, ಇಲ್ಲೆಲ್ಲ ನಾವು ಸುತ್ತಮುತ್ತ ಒಂದು ಬೆಲೆ ಬಾಳುವಂತಹ, ಬೆಲೆ ಬಾಳುವಂತಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಒಂದು ದೈವ ಸಂಕುಲಗಳ ಅಡಗಿರುವಂತಹ ಈ ಒಂದು ಮರಗಳನ್ನ ನಾವು ವೀಕ್ಷಣೆಯನ್ನ ಪಡೆಯಬಹುದು. ಹಾಗೆ ಇಲ್ಲಿ ಒಂದು ನೂತನವಾಗಿ ಒಂದು ದೇವಸ್ಥಾನವನ್ನ ನಿರ್ಮಿಸಲಾಗ್ತಾ ಇದೆ, ದಯವಿಟ್ಟು ನಿರೀಕ್ಷಿಸಿ. ಅದ್ ಏನೇನೋ ಹೇಳ್ದ ಅಂದ್ರೆ ನಮ್ಮ ಜನಗಳಿಗೆ ಏನ್ ಹೇಳಕ್ಕದ್ದು, ನಾವು ಮಲೆ ಹೆಸರು ಹೇಳ್ಬೇಕು, ಯಾವ ಮಲೆ ಇದು ಅಂತ ಹೇಳ್ಬೇಕು.
ಅದೇ ಮಲೆ ಅವನೇ ಕೇಳು ಸ್ವಾಮಿ.
ಯಾವ ಮಲೆ ಮದೇವ? ಪದ್ಮಮಲೆ. ಪದ್ಮಮಲೆ ಕರೆಕ್ಟಾಗಿ ಹೇಳಪ್ಪ.
ಪದ್ಮಾಮಲೆ.
ಏದೋ ಪದ್ಮ, ಪದ್ಮಲ, ಪದುಮ, ಪದುಮಮಲೆ.
ಪದ್ಮ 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 ಹಾ ಪದ್ಮಾಮಲೆ.
ಹಾ ಕರೆಕ್ಟು. ನೋಡಿ ಬಂಧುಗಳೇ, ಇದುವೇ
ಮಲೆ ಏಳು ಮಲೆ ಏಳು ಮಲೆ ಒಳಗೆ ನಾಗು ಮಲೆ,
ಹೇಳು ಹೇಳ.
ನಾಗು ಮಲೆ, ನಾಗು ಮಲೆ, ಮಾದೇವ ಇರುವುದು ನಾಗು ಮಲೆ. ಸುತ್ತಲೂ ಕಾಣುವುದು ಏಳು ಮಲೆ, ಏಳು ಮಲೆ ಒಳಗೆ ಮಹಾಲ್ವ ಇರುವುದು ನಾಗುಮಲೆ. ಹೇಳಪ್ಪ ತಗ ಹೇಳಪ್ಪ ಯಾರೇ
ಅದೆಲ್ಲ ಏನ್ ಸ್ವಾಮಿ, ಏನೋ ಅಜ್ಜಿ ಅಲ್ಲಿ ಅಷ್ಟು ಅದ್ಭುತವಾಗದ ಆ ಕಡೆ ಎಲ್ಲ ಒಳ್ಳೆ ಕೈಲಾಸ ಅಡಗದಲ್ಲಪ್ಪ.
ನಪ್ಪ ನಮ್ಮ
ನೋಡಿ ಪದುಮ ಮಲೆ ಅಂತ ಬಂಧುಗಳೇ, ನೋಡ್ರಿ.
ನಮ್ಮಪ್ಪ ನಮ್ಮ ಅಪ್ಪ ನಮ್ಮ ಅಪ್ಪನ ಮನೆ ದೇವ್ರು ಅಲ್ಲಿ ಸಿದ್ದೇಶ್ವರ, ಕಂಬ ಕಂಬ ಸಿದ್ದೇಶ್ವರ.
ಹಾ ಹಾ ಸಿದ್ದೇಶ್ವರ, ಕಂಬಾಳ್ ಸಿದ್ದೇಶ್ವರ, ಓ ಅರಬ್ಗೆರೆ.
ಅಲ್ಲಿ ಹೋಗಿ ನಮ್ಮ ಯಜಮಾನ್ರು ಅಲ್ಲಿ ಹೊಸಳ್ಳಿ ಉಂಡಾದ ನೋಡು, ಇನ್ನು ಸತ್ತೋಯ್ತ ಇದ್ದ ಬನ್ನಿ ಮಾಯ ಒಂದು ಇದ್ರ ಮರ, ಬಿಲ್ಪತ್ರೆ ಮರ, ದೊಡ್ಡ ಮರ.
ಹಾ ಗೊತ್ತು ಹೊಸಳಿ. ಹಾ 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 ಸರಿ.
ನಮ್ಮ ಯಜಮಾನ್ರು ಒಂದು ಕೊನೆಗೆ ಕಿತ್ತಿ ಬೇರ ಎಷ್ಟು ಮಂದಿ ನೆಟ್ಟರು.
ಹಾ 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 ಇಲ್ಲಿ ಆ ಹಾ ಹಾ
ಅಯ್ಯೋ ಸ್ವಾಮಿ, ಭೂಮಿ ಮೂಲಕವೇ ಬರೀ ಅದುವೇ ಬಿಲ್ಪತ್ರಿಯಾಗೋಯ್ತು ಎಲ್ಲ ಬಿಲ್ಪತ್ರೆ.
ಎಲ್ಲ ಬಿಲ್ಪತ್ರೆ.
ಇಲ್ಲಿ ಎಷ್ಟೊಂದು ಒಲವೆಲ್ಲ ಬಿಲ್ಪತ್ರೆ ನೋಡು, ಅಲ್ಲೊಂದು ಹುಟ್ಟದೆ ನೋಡು, ಅಲ್ಲೊಂದು ಹುಟ್ಟದೆ,
ಹೌದೌದೌದೌದು. ಅದ ಹಾ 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 ಒಂದೇ ಒಂದು ತಂದು ನೆಟ್ಟದ್ದು.
ಒಂದು ನೆಟ್ಟದ್ದು ನೋಡು, ಇದೇ ಹೊರ ಆಗೋಯ್ತು.
ಆ ಹಾ ಎಲ್ಲಿ ನೋಡ್ರಿ ಬಿಲ್ಪತ್ರೆ.
ಎಲ್ಲಿ ನೋಡಿದ್ರು ಬಿಲ್ಪತ್ರೆ.
ಬಂಧುಗಳೇ, ಇದುವೇ ಪದುಮ ಮಲೆ ಅಂತ ಹೇಳ್ತಾ ಇದಾರೆ ನಮ್ಮ ಮಾದೇವರು. ಸೊ ಮುಂದಿನ ದಿವಸ ಈ ಒಂದು ದೇವಸ್ಥಾನ ಸಂಬಂಧಿತ ಅಪ್ಡೇಟ್ಗಳನ್ನ ನೀಡ್ತೀನಿ. ಸೊ ಇಲ್ಲೊಂದು ಮಲೆ ಏನೋ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿ ಏನು ಈ ನೀವು ಧಾರಾಳವಾಗಿ ಬಂದು ಹೋಗ್ಬೋದು ಈ ಪುಣ್ಯಕ್ಷೇತ್ರಕ್ಕೆ. ಇದ್ರ ಸಂಬಂಧಿತ ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಅಲ್ಲೆಲ್ಲ ಬಹಳ ಅದ್ಭುತವಾಗಿದೆ. ಸೊ ಮುಂದಿನ ದಿವಸ ವಿಡಿಯೋ ಪ್ರಸಾರ ಮಾಡ್ತೀನಿ.
ಮಾದಪ್ಪನ ಕಡೆಗೆ ಮಾದಪ್ಪನ ಗುಡಿ ಬರ್ತದೆ.
ಹಂಗೆ ಬಂದ ಕೊಡ್ತೆ ಬಂದ್ಬಿಟ್ಟು ಸಾಕಲ್ವೇ?
ಇಲ್ಲಿಗೆ ಆವಾಗ ಆ ಅಜ್ಜಪ್ಪರಿದ್ದಾಗ ನೋಡಿ, ಯಜಮಾನ್ರಿದ್ದಂತಹ ಕಾಲದಲ್ಲಿ ಆ ಇಲ್ಲಿಗೆ ಸಿಕ್ಕಾಪಟ್ಟೆ ಬಸ್ಸು, ಇನ್ಕ್ಲೂಡಿಂಗ್ ಬಸ್ ಸಹ ಬರ್ತಿದ್ರಂತೆ.
ಆಗ ಅಜ್ಜಪ್ಪ ಹೇಳುವ ಕಾರು ಬಸ್ಸು ನಿಂತ್ಕೊಂಡ ಜಾಗ ಈಗೇನು ಮನೆ ಮಾಡ್ಕೊಂಡು
ಭಕ್ತಾದಿಗಳು ಬಸ್ಸಲ್ಲೂ ಸಹ ಬರ್ತಿದ್ರಂತೆ. ಅಂತಹ ಒಂದು ಕಾಲ ಹ್ಮ್ ಇವಾಗ ಸದ್ಯಕ್ಕಿಲ್ಲ, ಯಾರಿಗೂ ಗೊತ್ತಿಲ್ಲ.
ನೋಡಪ್ಪ
ನೋಡಿ, ಈ ಒಂದು ದೇವಸ್ಥಾನವನ್ನ ನಿರ್ಮಿಸೋ ನೋಡಿ ನಿರ್ಮಿಸೋದ್ರೊಂದಿಗೆ ಈಗಾಗಲೇ ಕೆಲಸ ಕಾಮಗಾರಿ ಪ್ರೋಸೆಸ್ ಅಲ್ಲಿ ಇದೆ. ಸ್ವಲ್ಪ ಕೆಲಸ ನಿಂತೋಗಿದೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ನಿರೀಕ್ಷಿಸಿ, ತಾವು ವೀಕ್ಷಣೆ ಮಾಡಿ. ಇದುವೇ ಪದುಮ ಮಲೆ ಅಂತ ನಮ್ಮ ಮಾದೇವರು ಹೇಳಿರ್ತಾರೆ. ಸ್ಟಾರ್ಟಿಂಗ್ ಹೇಳುವಾಗ ಒಂದು ಸ್ವಲ್ಪ ತಡವರಿಸಿದ್ರು, ಆಮೇಲೆ ಅದು ಸರಿ ಆಯಿತು. ಆ ನೋಡಿದುವೆ ಪದುಮ ಮಲೆ. ಸೊ ಈ ಸಂಬಂಧಿತ ಮುಂದಿನ ಬಾರಿ ಅಪ್ಡೇಟ್ ನೀಡ್ತೀನಿ. ಸೊ ಭಕ್ತಾದಿಗಳ ಒಂದು ಹಿತಕ್ಕಾಗಿ ಒಂದು ಮಹದೇಶ್ವರರ ಮಲೆಯ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಾದಪ್ಪನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ.
ಮೂರು ಮೂರು ಕಿಲೋಮೀಟರ್ ಮಾದಪ್ಪನ ಬೆಟ್ಟಕ್ಕೆ ಇಲ್ಲಿಗೂ ಮೂರು ಕಿಲೋಮೀಟ್ರು.
ಮೂರೇ ಕಿಲೋಮೀಟ್ರು, ಹೌದು ನೋಡಿ, ಮಹದೇಶ್ವರ ಬೆಟ್ಟಕ್ಕೂ ಇಲ್ಲಿಗೂ ಸಹ ಮೂರೇ ಕಿಲೋಮೀಟ್ರು.
ಹ್ಞೂ,
ಈ ಹಿಂದೆ ಆ ಏನೋ ಭಕ್ತಾದಿಗಳ ದಂಡು ಹರಿದು ಬರ್ತಾ ಇತ್ತಂತೆ.
ನಾವು ಹನ್ನೆರಡು ಎಕರೆ ಜಮೀನಲ್ಲಿ ಇದ್ದಿದ್ದು
ಯಜಮಾನ್ರು ಈಗ ದೈವಧೀನರಾಗಿರ್ತಾರೆ. ಸೊ ಅಜ್ಜಿಯವರು ಹೇಳಿದ್ರು ಮೊದಲು.
ನೋಡು, ನಮ್ದು ಹನ್ನೆರಡು ಎಕರೆ ಮಾದಪ್ಪನ ಬೆಟ್ಟ ಬಿಟ್ಬಿಟ್ಟು ಬಂದಿದ್ದು.
ಹ್ಞೂ ಹೇಳಿ. ಹಾ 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 ಬಿಟ್ಬಿಟ್ಟು ಬಂದದ್ದು, ಅಪ್ಪವ್ರಿಗೆ ಕೊಟ್ಟು ಬಂದಿರೋದು.
ಹ್ಞೂ ಹ್ಞೂ ಅವ್ರಿಗೆ ಬಿಟ್ಬಿಟ್ಟು ಬಂದು ಇಲ್ಲಿ ಕಾಡು ಕೂತ್ಕೊಂಡು ನೋಡಪ್ಪ.
ಒಳ್ಳೇದಲ್ಲಿ ಅಮ್ಮ, ಒಳ್ಳೇದಲ್ಲಿ. ಹಾ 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 ಇರ್ಲಿ ಇರ್ಲಿ ಬಿಡಿ, ಎಲ್ಲ ಅಪ್ಪವರ ಸನ್ನಿಧಿ ಏಳಿಗೆ ಬರಬೇಕು ನೋಡು. ಹಾ ಆದ್ದರಿಂದ ನೋಡಿ, ಇವರು ಒಂದು ಹನ್ನೆರಡು ಎಕರೆಷ್ಟು ಜಮೀನು ನಾವು ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ವಿ ಅಂತ ಹೇಳ್ತಾ ಇದ್ದಾರೆ.
ಇರುವ ನಾನು ಐತಾ ಬಂದು.
ಸೊ ಏನೋ ಈ ಭಾಗವಾಗಿ ಇವ್ರಿಗೆ ವಾಸವಾಗಲು ಒಂದು ಜಮೀನುಗಳು ಸಹ ಇದೆ. ಹಾಗೆ ಇಲ್ಲಿ ಆ ಏನೋ ದೇವಸ್ಥಾನ ಮಹದೇಶ್ವರರ ಒಂದು ಮಲೆಯೂ ಸಹ ಇದೆ. ಈ ಸಂಬಂಧಿತ ಅಪ್ಡೇಟ್ ಮುಂದಿನ ಬಾರಿ ಹೆಚ್ಚಿನದಾಗಿ ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಅಜ್ಜಿಯವರ ಪದುಮ ಮಲೆ ಸಂಬಂಧಿತ ಮಾಹಿತಿಯನ್ನು ನೀಡಿರ್ತೀನಿ ಬಂಧುಗಳೇ.